ತೊಲಗಲಿ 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 ತೊಲಗಲಿ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರನ್ನು ಮೈಸೂರಿಗೆ ತೆರಳುವಂಥ ಸಂದರ್ಭದಲ್ಲಿ ಮೂಡ ಹೋರಾಟಕ್ಕೆ ಪ್ರತಿಭಟನೆಗೆ ಮೈಸೂರು ಜಿಲ್ಲೆಯಲ್ಲಿ ಕೇಂದ್ರದಲ್ಲಿ ಪ್ರತಿಭಟನೆ ಕರೆ ಕೊಟ್ಟಿತ್ತು. ನಮ್ಮ ರಾಜ್ಯಾಧ್ಯಕ್ಷರು ಪ್ರತಿಭಟನೆಗೆ ತೆರಳುವಂಥ ಮಧ್ಯದ ಮಾರ್ಗದಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರಾಗಿಂಥ ಆರ್ ಅಶೋಕ್ ಅವ್ರನ್ನ ಮತ್ತು ರಾಜ್ಯದ ಅಧ್ಯಕ್ಷರನ್ನ ಮತ್ತು ನಮ್ಮ ರಾಜ್ಯ ನಾಯಕರನ್ನ ಇವತ್ತು ಮಾರ್ಗದ ಮಧ್ಯದಲ್ಲಿ ಪ್ರತಿಭಟನೆಗೆ ಹೋಗುವಂಥ ಸಂದರ್ಭದಲ್ಲಿ ಬಂಧನ ಮಾಡ್ತಾ ಇರುವಂಥ ರಾಜ್ಯ ಸರ್ಕಾರದ ಈ ಹೇಡಿತನವನ್ನು ವಿರೋಧಿಸಿ ನಾವಿವತ್ತು ballari ಕೇಂದ್ರದಲ್ಲಿ ದಿಢೀರಾಗಿ ಒಂದು ಸಣ್ಣ ಪ್ರತಿಭಟನೆ ಮತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇಂಥ ಪ್ರಜಾಪ್ರಭುತ್ವದ ಹೇಡಿತನದ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಇದೆ ಮತ್ತು ಇಂಥ ಭ್ರಷ್ಟ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಇದೆ. ಈ ಹಿಟ್ಲರ್ ಮಾದರಿಯಲ್ಲಿ ಇಂಥ ಸರ್ಕಾರಕ್ಕೆ ವಿರೋಧವಾಗ್ತಾ ಇದೆ. ಹಾಗಾಗಿ ಏನು ಮೂಡ ಹಗರಣವನ್ನು ಮುಚ್ಚಿ ಹಾಕುವ ಉದ್ದೇಶದಿಂದ ಇವತ್ತು ಈ ಪ್ರತಿಭಟನೆಯನ್ನು ಹತ್ತಿಕ್ಕುವಂಥ ನಮ್ಮ ಮುಖ್ಯಮಂತ್ರಿಗಳು ಆದೇಶವನ್ನು ಹೊರಡಿಸ್ತಾರೆ, ಮಧ್ಯದಲ್ಲಿ ಅವ್ರನ್ನ ಪ್ರತಿಭಟನೆಯಲ್ಲಿ ಬಂಧಿಸಬೇಕು ಅಂತೇಳಿ. ಆದರೆ ಇಂಥ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾ ಇರುವಂಥ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಇದೆ. ಭಾರತೀಯ ಜನತಾ ಪಾರ್ಟಿ ballari ಜಿಲ್ಲಾ ಘಟಕದ ವತಿಯಿಂದ ನಮ್ಮ ಎಲ್ಲರ ಕಾರ್ಯಕರ್ತರ ಸಮ್ಮುಖದಲ್ಲಿ ಇವತ್ತು ಆಗ್ರಹವನ್ನು ವ್ಯಕ್ತಪಡಿಸ್ತೇವೆ. ಈ ರೀತಿಯಾಗಿ ಸಿದ್ದರಾಮಯ್ಯನವರ ಸರ್ಕಾರ ಹಿಂಗೆ ನಡ್ಕೊಳ್ಬಾರ್ದು ಮತ್ತು ಇಂಥ ಸರ್ಕಾರಕ್ಕೆ ನಮ್ಮ ವಿರೋಧ ಇದೆ, ಧಿಕ್ಕಾರ ಇದೆ. ತಕ್ಷಣ ಈ ಥರದ ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನು ಮಾಡಬಾರ್ದು ಅನ್ನುವಂಥದ್ದನ್ನು ಆಗ್ರಹವನ್ನು ವ್ಯಕ್ತಪಡಿಸ್ತೀವಿ. ಧನ್ಯವಾದಗಳು.